ಎಲ್ಲರಿಗೂ ನಮಸ್ಕಾರ. ನಿನ್ನೆ ಎಲ್ಲ ಹೆಂಗ ಅನ್ನಿಸ್ತು ಕಲಬುರ್ಗಿ ಅವರ ವಿಚಾರಧಾರೆ? ಎನಿವೆ, ಇನ್ನೊಂಚೂರು ಹಿಂದಕ್ಕೋಣ. ರಕ್ಕಸ ತಂಗಡಿಗೆ ಯುದ್ಧ ಆಯಿತು. ಡೆಕ್ಕನ್ ಸುಲ್ತಾನೇಟು ಒಂದು ವಾರಗಳ ಕಾಲ ರಕ್ಕಸ ತಂಗಡಗಿ ಯುದ್ಧ ಭೂಮಿಯಲ್ಲೇ ಬೀಡು ಬಿಟ್ಟಿದ್ರು. ಯಾಕೆಂದ್ರೆ ರಾಮರಾಯರು ಅಷ್ಟು ಅಪರಿಮಿತವಾದಂಥ ಹಣವನ್ನು ಅಲ್ಲಿಗೆ ತಂದಿದ್ರಲ್ಲ, ತೂರಕ್ಕೆ, ಜನಕ್ಕೆ ಸಂಬಳ ಕೊಡಕ್ಕೆ, ಯುದ್ಧರಂಗದಲ್ಲಿ ತಗೊಳ್ಳಿ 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 ಯುದ್ಧ ಮಾಡಿ ಅನ್ನಕ್ಕೆ ದುಡ್ಡು ತಂದಿರಲ್ಲ, ಅದೆಲ್ಲ ಅಲ್ಲೇ ಬಿಟ್ಟು ಓಡೋಗ್ಬಿಟ್ಟಿದ್ರಲ್ಲ ಅವರು. ಅದನ್ನ ಒಂದು ವಾರ ಕಾಲ ಎಲ್ಲ ಕೂತ್ಕೊಂಡು ಹಂಚ್ಕೊಂಡ್ರಲ್ಲ. ನೀವು ಇದನ್ನು ಕೇಳಿದಿರಲ್ವಾ? ಒಂದು ನೀವು ಚಿಕ್ಕಂದಲ್ಲಿ ಇದ್ದಾಗ ಒಂದು ಪದ ಕೇಳಿದಿರಲ್ಲ, ಆನೆ ಬಂತಂದಾನೆ ಯಾವೂರಾನೆ ಬಿಜಾಪುರದಾನೆ, ಇಲ್ಲಿಗೆ ಯಾಕೆ ಬಂತು, ಹಾದಿ ತಪ್ಪಿ ಬಂತು, ಬೀದಿ ತಪ್ಪಿ ಬಂತು. ಏನಂಗಂದ್ರೆ ಅದು ಈ ರಕ್ಕಸ ತಂಗಡಗಿ ಯುದ್ಧದ ಘೋರ ದೃಶ್ಯವನ್ನ ವಿವರಿಸುವಂತ ಹಾಡು ಕಣ್ರಿ ಅದು, ಆನೆ ಬಂತಂದಾನೆ. ಯಾಕೆ ಅಂತಂದ್ರೆ ಇವರು ರಣರಂಗದಲ್ಲಿ ಇದನ್ನೆಲ್ಲ ಹಂಚ್ಕೋತಾರಲ್ಲ, ಅಲ್ಲಿಂದ ತಮ್ಮ ತಮ್ಮ ಊರಿಗೆ ಹೋಗ್ತಾ ಇರ್ತಾರಲ್ಲ ಆನೆಗಳ ಮೇಲೆ ಸಂಪತ್ತು ಹೇರ್ಕೊಂಡು, ಒಂದ್ ಆನೆ ತಪ್ಪಿಸ್ಕೊಂಡು ಯಾವ್ದೋ ಊರಿಗೆ ಬಂದ್ಬಿಡುತ್ತೆ. ಆಗ ಆ ಊರ್ನವ್ರು ಇದನ್ನ ಆನೆ ಬಂತಂದಾನೆ ಯಾವ ಊರ ಆನೆ, ಬಿಜಾಪುರದ ಆನೆ, ಬಿಜಾಪುರದ ಆನೆ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಅದರ ರಾಜಲಾಂಛನ ಹಾಕಿರ್ತಾರೆ. ಈಗ ನೀವು ನೋಡಿ ಮೈಸೂರಲ್ಲಿ ಅಂಬಾರಿ ಟೈಮಲ್ಲಿ, ದಸರಾ ಟೈಮಲ್ಲಿ ಆನೆಗಳ ಮೇಲೆ ಅದ್ರದ್ದು ಶಾಲು ಹೊತ್ಸಿರ್ತಾರೆ ನೋಡಿ, ಮೈಸೂರು ರಾಜಲಾಂಛನದ ಸಹಿತ. ಹಂಗೆ ಅವಾಗ ಬಿಜಾಪುರದ ರಾಜಲಾಂಛನ ಸಹಿತ ಅದು ಆನೆ ಮೇಲೆ ಹೊತ್ಕೊಂಡು ಹೋಗ್ತಾ ಇರುತ್ತೆ ಆನೆ ಸಂಪತ್ತನ್ನ. ಅವಾಗ ಅವ್ರು ಹೇಳ್ತಾರೆ ಆ ಊರ್ನವ್ರು, ಇಲ್ಲಿಗೆ ಯಾಕೆ ಇದು ಆನೆ ಬಂತಂದಾನೆ ಯಾವ ಊರಾನೆ, ಬಿಜಾಪುರದ ಆನೆ ಇದು, ಇಲ್ಲಿಗೆ ಯಾಕೆ ಬಂತು, ಹಾದಿ ತಪ್ಪಿ ಬಂತು, ಬೀದಿ ತಪ್ಪಿ ಬಂತು, ಕಳಿಸ್ಬಿಡಿ ಇದನ್ನ. ವಿಜಯನಗರವನ್ನ ದೋಚ್ಕೊಂಡು ಹೋದಂತ ಬಿಜಾಪುರದ ಆನೆ ತಪ್ಪಿಸ್ಕೊಂಡು ಹೋಗಿದ್ದಕ್ಕೆ ಈ ಹಾಡು ಹುಟ್ಟಿತು. ಗೊತ್ತಾಯ್ತಾ? ಈಗ ಪುನಃ ಅಷ್ಟೇ ಹಿಂದಕ್ಕೆ ಬನ್ನಿ, ಇಲ್ಲಿಂದ ಈಗ ತಗೊಂಡೋಗೋಣ. ಈಗ ನಾನು ನಿಮ್ಗೆ ಹೋದ ವಾರನೇ ಹೇಳಿದ್ದೆ, ಹುಸೇನ್ ನಿಜಾಮ್ ಶಾ ರಾಮರಾಯನ ಕೊಂದವನು, ರಾಮರಾಯರ ಕತ್ತಿಯನ್ನ ತಲೆ ಮೇಲೆ ಇಟ್ಕೊಂಡು ಹಿಂಗೆ ತಲೆನ ಇಲ್ಲಿ ಮೆರೆಸಿದವನು. ಅವನು ಹುಚ್ಚಿಡ್ದವನು ತೀರ್ಕೊಂಡ್ಬಿಡ್ತಾನೆ ಅಂತ ನಾನೀಗ ಆಲ್ರೆಡಿ ಇದ್ದೀನಿ. ಅವನ ಮಗ ಮುರ್ತಾಜಾ ನಿಜಾಮ್ ಶಾ ಅಹಮದ್ ನಗರದ ಗಾದಿಯನ್ನು ಏರಿದ, ಮುರ್ತಾಜಾ ನಿಜಾಮ್ ಶಾ. ಆದರೆ ಅವನು ಮದಾಂಧ ಮತ್ತು ಸುಖಲೋಲುಪ. ಇಲ್ಲಿ ಇನ್ನೊಂದು ತಿಳ್ಕೊಳ್ಳಿ ನೀವು, ಹೆಂಗೆ ವಿಜಯನಗರ 300 ವರ್ಷ ಆಳ್ತೋ, 1336 ಇಂದ ಆಳ್ತೋ, ಹಂಗೆ ಹೆಚ್ಚು ಕಡಿಮೆ 1339, 1341 ಬಹುಮನಿ ಸುಲ್ತಾನೇಟ್ ಬಂತು. ಅವತ್ತಿನಿಂದ ಅವರು ರಾಜ್ಯ ಆಳಿದ್ದಾರೆ, ಆಯ್ತಾ? ಅವರು ಸೆಕ್ಯುಲರ್ ಕಿಂಗ್ಸ್ ಆಗಿದ್ರು ಅಂತ ನನ್ನ ಭಾವನೆ. ಇಲ್ಲದ್ರೆ 300 300 ವರ್ಷ ಜನ ಅವ್ರನ್ನ ತಡ್ಕೊಳಕ್ ಆಗ್ತಿರ್ಲಿಲ್ಲ, ಯಾವತ್ತೋ ಓಡೋಟೋಗೋರು ಅಲ್ವಾ? ಇವನೊಬ್ಬ ಮದಾಂಧ, ಇವನನ್ನು ತಡೀಲಿಲ್ಲ ಜನ, ಒಂದೇ ವರ್ಷಕ್ಕೆ ಸಾಕಾಗೋಯ್ತು. ಆವಾಗ ಅವನ ದರ್ಬಾರಿನ ಸರ್ದಾರು ಬಹದ್ದೂರ್ ಖಾನ್ ಅನ್ನೋನು ಬಿಜಾಪುರದ ಅಲಿ ಆದಿಲ್ ಶಾ ಪಟ್ಟ ಬರೀತಾನೆ. ನೋಡಿ, ಇಲ್ಲಿ ಯಾರ ಮಾನ ಪ್ರಾಣಕ್ಕೆ ರಕ್ಷಣೆ ಇಲ್ಲ, ನಾವೆಲ್ಲ ಸೇರ್ಕೊಂಡು ಮುರ್ತಾಜಾನ ಓಡಿಸ್ಬೇಕು ಅಂತಿದೀವಿ, ನೀವು ಬಂದ್ಬಿಡಿ, ನಾವಿಬ್ರು ಸೇರ್ಕೊಂಡು ಈ ಮುರ್ತಾಜಾನ ಇದು ಮಾಡ್ಬಿಟ್ಟು ಬೇರೆ ರಾಜನ್ ಮಾಡ್ಕೋತೀವಿ ನಾವು, ನೀವು ಬಂದು ಹೆಲ್ಪ್ ಮಾಡಿ ಅಂತ ಬಹದ್ದೂರ್ ಖಾನ್ ಇದು ಮಾಡ್ತಾನೆ. ಈ ಬಹದ್ದೂರ್ ಖಾನ್ ಪ್ರಬಲನೂ ಜನಪ್ರಿಯನೂ ಆಗಿರ್ತಾನಲ್ಲ, ಹಂಗಾಗಿ ಇವನು ಎದುರ್ಸಕ್ಕೆ ಮುರ್ತಾಜ ಕೈಲಿ ಆಗಲ್ಲ.
ಇವನೇನ್ ಮಾಡ್ತಾನೆ, ಈಗ ಆದಿಲ್ ಶಾ ಬರೋದಕ್ ಮುಂಚೆನೆ, ಅಂದ್ರೆ ಬಿಜಾಪುರದವ್ನು ಬರೋದಕ್ ಮುಂಚೆನೆ ನಾನು ಗೋಲ್ಕೊಂಡದಾಗ ಹೇಳ್ಬೇಕು ಅಂದ್ಬಿಟ್ಟು ಇವನೇನ್ ಮಾಡ್ತಾನೆ, ಗೋಲ್ಕೊಂಡದವ್ರು ಹೇಳ್ತಾನೆ ಕುತುಬ್ ಶಾಗೆ. ಕುತುಬ್ ಶಾಗ್ ಏನ್ ಹೇಳ್ತಾನೆ ನೋಡಿ, ಒಂದ್ ಕೆಲಸ ಮಾಡೋಣ, ಈಗ ನಮ್ಮ ಸ್ಥಾನದಲ್ಲಿರೋ ಜನ ಅಲಿ ಆದಿಲ್ ಶಾನ ಕರ್ಕೊಂಡು, ಬಿಜಾಪುರದವ್ರು ಕರ್ಕೊಂಡು ಅಹಮದ್ನಗರ ಮೇಲೆ ಮುತ್ತಕ್ ಬರ್ತಾ ಇದಾರೆ. ಈಗ ನೀವು ನಾನು ನೀವು ವಿಜಯನಗರದ ಹೆಲ್ಪ್ ತಗೋಣ, ನಾವು ಮೂರು ಜನ ಸೇರಿ ಇವ್ರನ್ನ ಮಣಸೋಣ ಅಂತಾರೆ. ನೋಡ್ರಿ ನೋಡ್ರಿ, ರಕ್ಕಸ ತಂಗಡಿಗೆ ಯುದ್ಧ ಆಗಿ ಇನ್ನೂ ಒಂದ್ ವರ್ಷನೂ ಆಗಿಲ್ಲ, 6-7 ತಿಂಗಳಿಗೆ ಇವರೆಲ್ಲ ಇವರೇ ಒಂದು. ಇವ್ರು ಆಲ್ರೆಡಿ 5 ಜನ ಡೆಕ್ಕನ್ ಸುಲ್ತಾನೇಟ್ ಆಲ್ರೆಡಿ 5 ಜನ ಬೇರೆ ಬೇರೆ ಆಗೋದ್ರು ಅಲ್ಲೇನೆ ಆನ್ the spot. ರಕ್ಕಸ ತಂಗಡಿ ವಾರ್ ಫೀಲ್ಡ್ ಅಲ್ಲೇ ಬೇರೆ ಬೇರೆ ಆಗೋದ್ರು ಇವರು. ಯಾವಾಗ ರಾಮರಾಯರ ಆತ್ಮಾಹುತಿ ಆಯ್ತೋ ಅವತ್ತೇ ಬೇರೆ ಆದ್ರು. ಈಗ ಅವ್ರವರಲ್ಲೇ ಯುದ್ಧ, ಅವ್ರು ಪುನಃ ಇಲ್ಲಿ ವಿಜಯನಗರದ ಹೆಲ್ಪ್ ತಗೊಳ್ಳೋದಂತೆ. ನೋಡ್ರಿ, ಇದೇನ್ರಿ ವಿಚಿತ್ರ. ಇವರು ತಿರುಮಲ ರಾಯರ ಪತ್ರ ಬರೀತಾರಂತೆ. ಈಗ ಅವ್ರ ತಾಯಿ ಮುರ್ತಾಜಾ, ಇವ್ರ ತಾಯಿ ಮುರ್ತಾಜಾ ತಾಯಿ ಕುಮ್ಜಾ ಹುಮಾಯೂನ್ ಬೇಗಮ್ ತಿರುಮಲ ರಾಯ್ ಪತ್ರ ಬರೀತಾರೆ. ಏನಂತ, ನೀವು ನನ್ನ ಮಗನಿಗೆ ಸಹಾಯಕ್ಕೆ ಬರೋದ್ರಿಂದ ನಿಮ್ಗೂ ಪ್ರಯೋಜನ ಆಗುತ್ತೆ, ನಿಮ್ಮ ಈಗ ರಾಮರಾಯರ್ ತೀರ್ಕೊಂಡಾಗ ಬೇಜಾನ್ ನಿಮ್ ಜಾಗನೆಲ್ಲ ಅದೇ ದಿವಸ ಬಿಜಾಪುರ ವಹಿಸ್ಕೊಂಡ್ಬಿಟ್ಟವನಲ್ಲ, ಅದನ್ನೆಲ್ಲ ಬಿಡಿಸ್ ನಾವು ನಿಮ್ಗೆ ಕೊಡ್ತೀವಿ, ನಿಮ್ ಜಾಗ ನಿಮ್ಗೆ ವಾಪಸ್ಸು, ನೀವು ನಮ್ಗೆ 2 ಲಕ್ಷ ಕೊಟ್ಬಿಡಿ, 2 ಲಕ್ಷ ವರಾಹ ಕೊಟ್ಬಿಡಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ. ತಿರುಮಲ ರಾಯರು ಈ ಹುಮಾಯೂನ್ ಬೇಗ್ ಅವಳು ಯಾರನ್ನ ಈ ಅಹಮದ್ ನಗರದವರ ಪ್ರಪೋಸಲ್ನ ರಿಜೆಕ್ಟ್ ಮಾಡ್ತಾರೆ. ಮಾಡ್ಬಿಟ್ಟು ಇಬ್ರಾಹಿಂ ಕುತುಬ್ ಶಾ ಪತ್ರ ಬರೆದು ಖಂಡಿಸ್ತಾರೆ. ಆಗ ಇದನ್ನ ಏನು ತಿರುಮಲ ರಾಯರ್ಗೆ ನಾ ಬರಲ್ಲ ಅಂದಾಗ ಇವಳು ಕುತುಬ್ ಹುಮಾಯೂನ್ ಬೇಗಮ್ ಇರ್ತಾಳಲ್ಲ, ಅವಳೇನ್ ಮಾಡ್ತಾಳೆ, ಇಲ್ಲ ನೀವು ಬರಲೇಬೇಕು ಅಂತ ಹಠ ಹಿಡ್ದು ಕೂತ್ಬಿಡ್ತಾಳೆ, ಬರಲೇಬೇಕು ಅಂತ. ಅಯ್ಯೋ ಏನ್ ಮಾಡೋದಪ್ಪ ಅಂತ ಅಂದ್ಬಿಟ್ಟು ಅಹಮದ್ನಗರ್ ಜೊತೆ ಗೋಲ್ಕೊಂಡ ಜೊತೆ ಸೇರ್ಕೊಂಡು ಇವನನ್ನ ಮುತ್ತಕ್ ಬರ್ತಾರೆ. ಇದನ್ನ ನೋಡಿದ ತಕ್ಷಣ ಈ ಅಹಮದ್ ನಗರದ ಸವಾಸನೆ ಬೇಡ ಅಂದ್ಬಿಟ್ಟು ಎಲ್ಲ ಹಿಂತಿರುಗ್ಬಿಡ್ತಾರೆ. ಯುದ್ಧ ನಡೆಯಲ್ಲ. ನೋಡ್ರಿ, ಇವ್ರ ರಾಮರಾಯರ್ ಸತ್ತಿನ್ನೂ ವರ್ಷದ ತಿಥಿನೇ ಆಗಿಲ್ಲ, ಆಗ್ಲೇ ನಮ್ಮ ತಿರುಮಲ ರಾಯರು ವಿಜಯನಗರಕ್ಕೆ ಬಂದು ಕೂತಿದ್ದಾರೆ. ವಿಜಯನಗರಕ್ಕೆ ಬಂದು ಕೂತ್ಕೊಂಡು ರಾಜ್ಯ ಆಳಕ್ ಶುರು ಮಾಡಿದ್ದಾರೆ. ಇಲ್ಲಿ ಸದಾಶಿವರಾಯರು ರಾಜ ಅಂತ ಆಗಿದ್ದಾಗಲೂ ಇವರು ಅದೇ ತರ ಅವ್ರ ಅಣ್ಣಂದೇ ಕ್ಷಮಾಪತಿ ಹುದ್ದೆ ತಗೊಂಡಿದ್ದಾರೆ. ಆಯ್ತಾ? ಆಗ್ಲೇನೆ ಇವರು ಆಲ್ರೆಡಿ ಅಹಮದ್ ನಗರ್ ಸೈಡು, ಅಹಮದ್ ನಗರ್ ಸೈಡಿಂದ ಬಿಜಾಪುರನ ಎದುರ್ಸಕ್ಕೆ. ನೋಡ್ರಿ, ಇದನ್ನೇನು ಹಿಂದೂ ಮುಸ್ಲಿಂ ಕಾಳಗ ಅಂತ ಹೆಂಗಪ್ಪ ವರ್ಣನೆ ಮಾಡೋದೀಗ ನಾವು? ಯಾವ ಕಡೆಯಿಂದ ಇದನ್ನ ಹಿಂದೂ ಮುಸ್ಲಿಂ ಕಾಳಗಾಗಿ ನಾವು ಹಂಪೆನೆ ಸರ್ವನಾಶ ಆಗೋಗಿದೆ ತಾನೆ, ಪುನಃ ಯಾಕೆ ಇವ್ರು ಹೋಗ್ಬೇಕು ಅಂದ್ರೆ ಇದು ಹಿಂದೂ ಮುಸ್ಲಿಂ ಕಾಳಗ ಅಲ್ಲ ಇದು, ಮತ್ತೇನು ಕಾಳಗ ಅಷ್ಟೇ. ನಡಿಬೇಕು, ನಡೀತಾ ಇತ್ತು ದುಡ್ಡುಗೋಸ್ಕರ, ಭೂಮಿಗೋಸ್ಕರ, ಮೈನ್ಸ್ಗೋಸ್ಕರ, ವಜ್ರದ ಗಣಿ, ಚಿನ್ನದ ಗಣಿ, ಎಲ್ಲದರ ಮೈನ್ಸ್ಗೋಸ್ಕರ, ಅದರ ಮೇಲಿನ ಅಧಿಪತ್ಯಕ್ಕೋಸ್ಕರ ನಡೆದಂಥ ಯುದ್ಧಗಳಿದು 300 300 ವರ್ಷ. ಆಯ್ತಾ? ಸರಿ, ಇದನ್ನ ಕೇಳಿದೆ ಅಂತ ಅಲಿ ಆದಿಲ್ ಶಾಗೆ ತಲೆ ಕೆಟ್ಟೋಗುತ್ತೆ. ಎಲ್ಲ ಎಲ್ಲ ತಿರು ಇಷ್ಟು ಡೇಟ್ ಕೊಟ್ಟಿದ್ದೀವಿ ವಿಜಯನಗರದವ್ರಿಗೆ, ನಮ್ಮ ಮೇಲೆ ಯುದ್ಧಕ್ಕೆ ಬರ್ತಾವ್ರ ಅಂತ ಬಿಜಾಪುರದವ್ರ ಸೈನ್ಯ ತಗೊಂಡು ವಿಜಯನಗರದ ಮೇಲೆ ಇನ್ನೊಂದ್ಸಲಿ ಬರ್ತಾರೆ ಯುದ್ಧಕ್ಕೆ. ಆಗ ತಿರುಮಲ ರಾಯರು ಇವ್ರನ್ನ ಕರೀತಾರೆ. ಯಾರನ್ನ? ಅಹಮದ್ ನಗರ್ ಅವ್ರು ಕರೀತಾರೆ ಕಣ್ರಿ. ಅಹಮದ್ ನಗರ್ ನೋಡಿ, ನಿಮ್ಗೋ ನಿಮ್ ಸಪೋರ್ಟ್ ಬಂದಿದ್ದಕ್ಕೆ ಇವನ್ ಯುದ್ಧಕ್ಕೆ ಬರ್ತಾನೆ, ಬನ್ನಿ ನೀವು ಸಪೋರ್ಟ್ಗೆ ಅಂತ. ಆವಾಗ ರಾಜಮಾತೆ ಇರ್ತಾಳಲ್ಲ, ಅವನು ಹುಸೇನ್ ಕುತುಬ್ ಶಾ, ಹುಸೇನ್ ನಿಜಾಮ್ ಶಾ ಸತ್ತೋದ್ನಲ್ಲ, ರಾಮರಾಯನ ಸಾಯಿಸಿದವನು, ಅವ್ನು ಸತ್ತೋಗ್ತಾನಲ್ಲ, ಅವನ ಹೆಂಡತಿ ರಾಜಮಾತೆ, ಅವಳ ಹೆಸರೇನು ಕುಂಜಾ ಹುಮಾಯೂನ್ ಬೇಗಮ್, ಅವಳು ಬಂದು ವಿಜಾಪುರನ ಅಟ್ಯಾಕ್ ಮಾಡ್ತಾಳ್ರಿ. ನೋಡ್ರಿ, ಅವಳು ಮೀಟ್ರ್ ನೋಡಿ ಎಷ್ಟಿದೆ. ಅವಳು ಬಂದು ವಿಜಾಪುರನ ಅಟ್ಯಾಕ್ ಮಾಡ್ತಾಳೆ. ವಿಜಾಪುರದವ್ರು ಅಲಿ ಆದಿಲ್ ಶಾ ಅಲ್ಲಿ ವಿಜಾಪುರ ಬಿಟ್ಟು ಹಂಪಿಗೆ ಬಂದಿರ್ತಾನಲ್ಲ ಅಟ್ಯಾಕ್ ಮಾಡಕ್ಕೆ, ಇವಳು ಅಹಮದ್ ನಗರದಿಂದ ಬಿಜಾಪುರನ ಅಟ್ಯಾಕ್ ಮಾಡ್ತಾಳೆ. ಇವನ್ ಇಲ್ಲಿ ವಿಚಾರ ಕೇಳ್ಬಿಟ್ಟು ಈ ಅಟ್ಯಾಕ್ ಬಿಟ್ಬಿಟ್ಟು ಇವ್ ವಾಪಸ್ ಹೊಟ್ಟೋಯ್ತಾನೆ. ಅಲ್ಲೋಗಿ ಅವಳು ನೋಡ್ಸಕ್ ಹೋಯ್ತಾನೆ. ಹಂಗಾಗಿ ಹಂಪೆ ರಿಲೀಸ್ ಆಗ್ಬಿಡುತ್ತೆ. ಇದು ತಿರುಮಲ ರಾಯರಿಗೆ ತಲೆ ಕೆಟ್ಟೋಗುತ್ತೆ. ಸವಾಸ ಸಾಕು, ಹಂಪಿನೂ ಸಾಕು, ಡೆಕ್ಕನ್ ಸುಲ್ತಾನೇಟು ಸಾಕು, ಎಲ್ಲಾರು ಸಾಕು, ನಡೀರಿ ಈಗ ಅಂದ್ಬಿಟ್ಟು ಅಲ್ಲಿಂದ ಪೆನುಕೊಂಡೆಗೆ ಹೋಗಿ ಸೇರ್ಕೋತಾರೆ. ಹಂಪಿ ಮತ್ತೆ ಹಾಳು ಬೀಳುತ್ತೆ. ಗೊತ್ತಾಯ್ತೇನ್ರಿ? ಹಂಪಿ ಹಾಳು ಬೀಳ್ತಾ ಇರ್ಲಿಲ್ಲ, because of ಅಸಮರ್ಥ ರಾಜರು, ಗುಡ್ದ ಇಲ್ದೇ ಇರೋ ರಾಜರು, ಮೀಟ್ರ್ ಇಲ್ದೇ ಇರೋ ರಾಜರು, ಕ್ಷಾತ್ರ ತೇಜಸ್ ಇಲ್ದೇ ಇರೋ ರಾಜರು ಆಡಳಿತ ಮಾಡಿದ್ರಿಂದ ಹಂಪಿ ಹಾಳು ಬೀಳುತ್ತೆ. ಇದೇ ಸ್ಥಾನದಲ್ಲಿ ನೀವು ರಾಮರಾಯರನ್ನ, ಕೃಷ್ಣದೇವರಾಯರನ್ನ, ಸಾಳುವ ನರಸಿಂಹರಾಯರನ್ನ, ಪ್ರೌಢದೇವರಾಯರನ್ನ, ಹಕ್ಕರನ್ನ, ಬುಕ್ಕರನ್ನ ನೆನ್ಸ್ಕೊಳ್ರಿ, ತೀಡ್ತಾ ಇರ್ಲಿಲ್ವಾ? ಅದೇ ಮುನ್ನ 250 ವರ್ಷ ಮಾಡಿದ್ದವ್ರು. ಈಗೆಲ್ಲ ಬಂದವ್ರ ಕೈಲಿ ಆಗದೆ ಇದ್ದವ್ರು, ಏ ಬೇಡಪ್ಪ ನಮ್ಗೆ ಯಾಕಪ್ಪ ರಿಸ್ಕು ಅಂತ ಹೋದ್ರು ಅಂದ್ರೆ ಅವನು ಅಸಮರ್ಥ, ಅವನು ಎಲಿಜಿಬಿಲಿಟಿನೇ ಇಲ್ಲ ಅವನಿಗೆ ರಾಜ್ಯ ಆಳಕ್ಕೆ, ತಿರುಮಲ ರಾಯರಿಗೆ. ಹೌದಾ ಅಲ್ಲ? ಹ, ಯುದ್ಧ ಆಗ್ತಾ ಇರತ್ತಪ್ಪ, ಇವ್ರು ಸವಾಸ ಬೇಡ ಅಂದ್ರೆ ಈ ಪ್ರಪಂಚದಲ್ಲಿ ಯುದ್ಧ ಆಗದೆ ಇರೋ ಭೂಮಿ ಯಾವ್ದ್ರಿ? ಎಲ್ಲ ಬಿಟ್ಟು ಅವರೇ ಪೆನ್ಕೊಂಡೆಗೆ ಹೋಗ್ತಾರೆ ಏನ್ರ ಅರ್ಥ ಏನ್ರಿ? ಹ, ಅಲ್ವೇನ್ರಿ? ಇವರು ಫಸ್ಟ್ ಆಫ್ ಆಲ್ ನೋಡ್ರಿ, ನಾನು ಹೇಳೋದು ಯಾಕೆ ನಾನು ನಿನ್ನೆ ಏನ್ ಹೇಳ್ದೆ, ನಾನು ವಿಜಯನಗರದ ಕತೆ ಮುಗೀತು, ನಾ ಇನ್ ಮುಂದೆ ಇವತ್ತಿಂದ ಹೇಳ್ತಾ ಇರೋದು, ಇವತ್ತಿಂದ ನಾನು ಹೇಳೋದು ಪೆನುಕೊಂಡೆ ಕತೆ, ಚಂದ್ರಗಿರಿಯ ಕತೆ, ಎರಡು ಆಂಧ್ರ ಪ್ರದೇಶದಲ್ಲಿರುವಂಥವು. ಹೋಗಿದ್ದೆ ಚಂದ್ರಗಿರಿಗೆ, ತೋರಿಸ್ತೀನಿ ಈಗ ವಿಡಿಯೋನ, ನಾಳೆ ನಾಳೆ ಶನಿವಾರ ಹಾಕ್ತೀನಿ, ಅದನ್ನ ನೋಡ್ರಿ. ಅದು ಮಿನಿಯೇಚರ್ ಆಫ್ ಹಂಪಿ, ಅಲ್ಲೂ ಕಟ್ಕೊಂಡವ್ರು ಇವರು. ನಾನು ಹೇಳೋದು 1565ರಲ್ಲಿ ಯುದ್ಧ ನಡೀತಲ್ಲಪ್ಪ, ಅಲ್ಲಿ ಯುದ್ಧ ಸೋತ್ರು ಅಂತ ಗೊತ್ತಾದ ತಕ್ಷಣ ಇವರೆಲ್ಲ ಸಂಪತ್ತು 1550 ಆನೆಗಳ ಮೇಲೆ ಸಂಪತ್ತು. ಮೊನ್ನೆ ಯಾರೋ ಕಾಮೆಂಟ್ ಹಾಕಿದ್ರಿ ಆ 1550 ಆನೆ ಅನ್ನೋದು ಸುಳ್ಳು ಅಂತ. ಎಲ್ಲ ಬರ್ದವ್ರೆ, ನಾನೇ ನನ್ನ ದೃಷ್ಟಿಲಿ ಹೇಳ್ತಾ ಇಲ್ಲ ಬ್ರದರ್, ಎಲ್ಲರೂ ಬರ್ದವ್ರೆ.
1550 ಆನೆ ಮೇಲೆ ತಗೊಂಡು ಹಂಪೆಯಿಂದ ಇವ್ರು ಎಲ್ಗೋಗ್ಬೇಕು? ತಿರುಪತಿಗೆ ಹೋದ್ರು ಇವರು ಹಂಪೆಯಿಂದ. ಎಷ್ಟು ಕಿಲೋಮೀಟರ್ ನೋಡಿ ಗೂಗಲಲ್ಲಿ, 600 ಕಿಲೋಮೀಟರ್ ರೀ. Hampi Tirupati distance 600 kilometers. ನಿನಗೆ ಅಪಾಯ ಅಂತ ಬಂದಾಗ ನೀನ್ ಹತ್ರದಲ್ಲೇ ಎಲ್ಲಾದ್ರೂ ನೀನು ಈ ಕಡೆ ಯಾಕೆ ಸೌತ್ ಇಂಟೀರಿಯರ್ ಕರ್ನಾಟಕ ಯಾಕೆ ಬರ್ಲಿಲ್ಲ? ನಮ್ಮ ಶ್ರೀರಂಗಪಟ್ಟಣ, ಮೈಸೂರು ಈ ಕಡೆ ಯಾಕೆ ಬರ್ಲಿಲ್ಲ ಇವರು? ಅದು ಎಲ್ಲ ಅವ್ರದ್ದೇ ಅಲ್ವೇನಪ್ಪ? ಇಡೀ ದಕ್ಷಿಣ ಭಾರತವೇ ಅವ್ರದ್ದಾಗಿತ್ತಲ್ಲಪ್ಪ. ನೀನು ಈ ಕಡೆ ಬಿಟ್ಬಿಟ್ಟು ಆ ಕಡೆಗೆ ಯಾಕೆ ಹೋದೆ? ಭಗವಂತ ವೆಂಕಟೇಶ್ವರನ್ಗೆ ಗೊತ್ತು, ನಮಗೂ ಗೊತ್ತಿಲ್ಲ. ಆಮೇಲೆ ಹಂಪಿನೆಲ್ಲ ಸಂಪತ್ನೆಲ್ಲ ಹಂಪಿಲಿಟ್ರೆ ಇವರು, ಎಲ್ಲಿಟ್ರೆ ಗೊತ್ತಿಲ್ಲ, ಹಂಪಿಲೇ ಇಟ್ರೆ ಇವರು. ಹಂಪಿಲಿಟ್ಬಿಟ್ಟು ವಾಪಸ್ ಬಂದ್ರು ತಿರುಮಲ ರಾಯರು. ಇಲ್ಲಿ ಆಳಕ್ಕಾಗ್ಲಿಲ್ಲ. ಆಳಕ್ಕಾಗದೆ ಇದ್ಮೇಲೆ ಇಲ್ಲಿಂದ ಪೆನ್ಕೊಂಡೆಗೆ ಹೋದ್ರು. ಅದನ್ನು 400 ಕಿಲೋಮೀಟರ್, 300-350 ಕಿಲೋಮೀಟರ್ ಹಂಪಿಯಿಂದ ಪೆನ್ಕೊಂಡೆ. ಅಲ್ಲಿಗೆ ಇವರು ಹಂಪೆಯನ್ನ ತ್ಯಜಿಸಿ ಪೆನುಕೊಂಡೆಗೆ ಹೋಗುವುದರೊಂದಿಗೆ ಇವ್ರಿಗೂ ಈ ಹಂಪಿಗೂ ಇದ್ದ ಋಣ ಮುಗಿಯಿತು. ಋಣ ಮುಗಿದೋಯ್ತು ಇವ್ರದ್ದು. ತುಂಗಭದ್ರ ನೀರ್ನೇ ಕುಡಿಲಿಲ್ಲ ಆಮೇಲೆ ಇವರು. ಇನ್ನೊಂದು ಮಜಾ ಗೊತ್ತೇನ್ರಿ ನಿಮ್ಗೆ? 1565ರಲ್ಲಿ ರಾಯಚೂರು ಮತ್ತು ಮುದುಗಲ್ಲು ಯಾವಾಗ ಬಹುಮನಿ ಸುಲ್ತಾನರ ವಶ ಆಯ್ತೋ, ಈ ಡೆಕ್ಕನ್ ಸುಲ್ತಾನೇಟ್ ವಶ ಆಯ್ತೋ, ಅದು ವಾಪಸ್ ಬಂದಿದ್ದು ಯಾವಾಗ ಗೊತ್ತಾ? 1947 ಅಲ್ಲಿ ಕರ್ನಾಟಕಕ್ಕೆ ಸೇರಿದ್ದು. 1565ರಿಂದ 1947, ಅಜಮಾಸು 400 ವರ್ಷ, 600, 700, 800, 900, 400 ವರ್ಷ ಅವ್ರ ಹತ್ರನೇ ಇತ್ತದು. ಇವ್ರು ಫೈಟೇ ಮಾಡ್ಲಿಲ್ಲ ಅದಕ್ಕೆ. ವಿಜಯನಗರದವ್ರು ಆಮೇಲೆ 100 ವರ್ಷ ಇದ್ರಲ್ಲ, ಇವ್ರು ಅದ್ರ ತಂಟೆಗೆ ಹೋಗ್ಲಿಲ್ಲ ಇವರು. ಅವ್ರ ಹತ್ರನೇ ಉಳ್ಕೊಂಬಿಡ್ತದೆ. ಇವರು ಟೋಟಲ್ ಆಗಿ ಡಿಫೀಟ್ ಆದ್ರು ಅಂತ ಇದೇ ಸಾಕ್ಷಿ, ಟೋಟಲಿ ಇದೆ ಡಿಫೀಟೆಡ್. ಈಗ ಒಂದು 100 ವರ್ಷದ ಏನ್ ಹೇಳ್ತೀನಿ, ಇದೊಂದು ಸುಮ್ಮನೆ ಹೇಳ್ಬೇಕು ನಿಮ್ಗೆ ಅಂತ ಕತೆ ಹೇಳ್ತೀನಿ. ಇವನು ರಾಬರ್ಟ್ ಸಿವೆಲ್ ಹಂಗೆ ಬರ್ದವನೆ, ನನಗೆ ಮುಂದೆ ಬರೆಯಕ್ ಆಸಕ್ತಿನೇ ಇಲ್ಲ ಅಂತಾನೆ ಬರ್ದವನೆ. ಮುಂದೆ ನಡೆದಿದ್ದೆಲ್ಲ ಇವರು ಸಿಂಹಾಸನಕ್ಕಾಗಿ ನಡೆದ ಜಗಳ, ಜಗಳ, ಕೊಲೆ, ಸುಲಿಗೆ, ಬ್ಯಾಕ್ ಏನು ಕಟ್ ಥ್ರೋಟು, ಬ್ಯಾಗ್ ಏನು ಬ್ಯಾಕ್ ಸ್ಟ್ಯಾಬು ಎಲ್ಲ ಇವ್ರದ್ದು ಅಷ್ಟೇ ಇವ್ರದ್ದು. ಹಾಳಾಗೋಗ್ಲಿ, ಆಯ್ತಾ? ತಿರುಮಲ ರಾಯರು ಯಾವಾಗ ಹಂಪೆನ್ ಬಿಟ್ರು, ಬಿಟ್ಟ ತಕ್ಷಣ ಇಲ್ಲಿ ಬಂಕಾಪುರ, ಧಾರವಾಡ, ಕಾರ್ಕಳ ಇರೋ ಬರೋರೆಲ್ಲ ಇಂಡಿಪೆಂಡೆಂಟ್, ನಾವೆಲ್ಲ ಇಂಡಿಪೆಂಡೆಂಟ್ ಅನ್ಕೊಂಬಿಟ್ರು. ಇಂಡಿಪೆಂಡೆಂಟ್ ಅನ್ಕೊಂಡು ಅಲಿ ಆದಿಲ್ ಶಾ ಆದ್ವಾನಿ ಕೋಟೆ ಇಟ್ಕೊಂಡ್ರು, ರಾಜಮಹೇಂದ್ರಿ ಗೋಲ್ಕೊಂಡದವ್ರು ಇಟ್ಕೊಂಡ್ರು, ಎಲ್ಲ ಯಾರ್ಯಾರು ಏನೇನ್ ಸಿಕ್ತು ಎಲ್ಲ ಇಟ್ಕೊಂಡ್ಬಿಟ್ರು. ಹೊಸ ರಾಜಧಾನಿ ಪೆನುಕೊಂಡೆಯಲ್ಲಿ ಅಂತಃಕಲಹದ ಹೊಗೆ, ಆಯ್ತಾ? ಆಯ್ತಾ? ಈ ತರ ಎಲ್ಲ ಅಂತಃಕಲಹದ ಹೊಗೆ ಅಂದ್ರೆ ಇದನ್ನ ಎರಡು ಲೈನಲ್ಲಿ ಹೇಳ್ಬಿಟ್ಟವ್ರೆ. ಇದನ್ನೆಲ್ಲ ನೋಡ್ತಾ ಇದ್ದಂತ ಸದಾಶಿವರಾಯರು ತಮ್ಮ ಜೀವಮಾನ ಇಡೀ ಹೌಸ್ ಅರೆಸ್ಟ್ ಅಲ್ಲಿ ಇದ್ರಲ್ಲಪ್ಪ ಪುಣ್ಯಾತ್ಮ. ಅಚ್ಯುತರಾಯರು ತೀರ್ಕೊಂಡ ಮೇಲೆ ಅಚ್ಯುತರಾಯರ ಸ್ಥಾನದಲ್ಲಿ ಅಳಿಯ ರಾಮರಾಯರು ನಿಂತ್ಕೊಂಡು ಸದಾಶಿವರಾಯರು ಪಟ್ಟ ಕಟ್ಟಿ ಸಿಂಹಾಸನದ ಮೇಲೆ ಕೂರಿಸ್ಬಿಟ್ಟ ತಕ್ಷಣ ಹೌಸ್ ಅರೆಸ್ಟ್ ಮಾಡಿದ್ರಲ್ಲ, ಅದಾಗಿ 25 ವರ್ಷ ಹೌಸ್ ಅರೆಸ್ಟಲ್ಲೇ ಇದ್ರಲ್ಲ. ಆ ಹೌಸ್ ಅರೆಸ್ಟ್ ಹೆಂಗಾರು ಮಾಡಿ ತಪ್ಸ್ಕೊಂಡು ಈಗ್ಲಾರು ನಾ ರಾಜ ಆಗ್ಬೇಕು, ಎಲ್ಲ ಇವ್ರು ಲೂಸ್ ಆಯ್ತಾವ್ರೆ ಅಂತ ತಾವೊಂದು ಪಕ್ಷ ಕಟ್ಟಕ್ ಹೋದ್ರು ಸದಾಶಿವರಾಯರು.
ಆ ಸದಾಶಿವರಾಯರನ್ನ ಈ ತಿರುಮಲ ರಾಯರು ಕೊಲ್ಲಿಸಿ ತಾನು ಪೆನುಕೊಂಡೆ ಸಿಂಹಾಸನವನ್ನೇರಿ ತಮ್ಮ ಮಗ ರಂಗರಾಯನನ್ನ ಯುವರಾಜನನ್ನಾಗಿ ಮಾಡಿದರು. ನೋಡ್ರಿ ನೋಡ್ರಿ, ಇದು ಸಿಂಹಾಸನಕ್ಕಾಗಿ ನಡೆದಂಥದ್ದೇ ಕತೆ ಅಷ್ಟೇ ಇದು. ತಿರುಮಲ ರಾಯರೇ ತಮ್ಮ ಸದಾಶಿವರಾಯರನ್ನ ಕೊಂದಾಕ್ಬಿಟ್ಟು ತಾವು ಅಫಿಷಿಯಲ್ ಆಗಿ ಸಿಂಹಾಸನಕ್ಕೆ ಏರಿದ್ರು, ಮುಗಿತಲ್ಲಿಗೆ. ಇಲ್ಲಿಂದ ಅರವೀಡು ವಂಶದ ಕಥೆ ಶುರುವಾಗುತ್ತೆ. ಪೂರ್ಣ ಪ್ರಮಾಣದ ರಾಜರಾಗಿ ಅರವೀಡು ವಂಶಸ್ಥರು ಇಲ್ಲಿಂದ ಶುರುವಾಗ್ತಾರೆ. ಗೊತ್ತಾಯ್ತಾ? ಹ? ಎರಡು ಕಾಲು ಶತಮಾನ ಮಹಾವೈಭವದಿಂದ ಬೆಳೆದು ಬಾಳಿದ ವಿಜಯನಗರ ಸಾಮ್ರಾಜ್ಯ ತಿರುಮಲರಾಯರ ಕಾಲದಲ್ಲಿ ಒಂದು ಸಾಮಾನ್ಯ ರಾಜ್ಯವಾಯಿತು. ವಿಶ್ವವಿಖ್ಯಾತವಾಗಿದ್ದ ವಿಜಯನಗರ ತನ್ನ ವೈಭವವನ್ನೆಲ್ಲ ಕಳೆದುಕೊಂಡು ಹಾಳು ಹಂಪೆ ಆಯಿತು ಅಷ್ಟೆ. ಇದೊಂಥರ ಏನು coma, death bed, ICU. ಇನ್ನೇನು ಕತೆ ಹೇಳಿದ್ರು ಸುಮ್ಮನೆ ಅವ್ನು ಬದುಕವನೇ ಅಂತ ಅಷ್ಟೇ, ಏಮಿಲ್ಲ ಇದು. ಆ ವೈಭವನೇ ಬೇರೆ, ಅದೆಲ್ಲ ಹೋಯ್ತು. 1565ಗೆ ಪೋಯ ಆಯ್ತಾ. ಆದರೂ ನಾವು ಕತೆ ತಿಳ್ಕೊಬೇಕಲ್ಲ, ಇತಿಹಾಸ ಪೂರ್ತಿ ತಿಳ್ಕೊಳ್ಳೋಣ. ಈ ತಿರುಮಲ ರಾಯರಿಗೆ 4 ಜನ ಮಕ್ಕಳು: ರಂಗರಾಯರು, ರಾಮರಾಯರು, ವೆಂಕಟಪತಿ ರಾಯರು, ರಘುನಾಥರಾಯರು. ಈ ರಘುನಾಥರಾಯರು ನೀವು ಹೆಸರು ಕೇಳಿದಿರ, ಎಲ್ಲಿ ಇದೆ? 1565 ಯುದ್ಧದಲ್ಲಿ, ರಕ್ಕಸರಗಿ ತಂಗಡಗಿ ಯುದ್ಧದಲ್ಲಿ ರಘುನಾಥರಾಯರು ತೀರ್ಕತ್ತಾರೆ, ಹುತಾತ್ಮರಾಗ್ತಾರೆ. ತಿರುಮಲ ರಾಯರಿಗೆ ಕಣ್ಗೇಟ್ ಬೀಳುತ್ತೆ, ಮಗ ರಘುನಾಥ ಸತ್ತೋಗ್ತಾನೆ. ಸೊ ಈ 3 ಮಕ್ಕಳು ಉಳ್ಕೊಂಡಿದ್ದಾರೆ, ರಂಗರಾಯರು, ರಾಮರಾಯರು, ವೆಂಕಟಪತಿ ರಾಯರು. ಇದರಲ್ಲಿ ಒಬ್ಬರು ಹೀರೋ ಯಾರಪ್ಪ ಅಂದ್ರೆ ವೆಂಕಟಪತಿ ರಾಯರು. ಅವರೊಬ್ಬರೇ ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡಬಹುದಾದ ಹೀರೋ. ಅವರಾದ್ಮೇಲೆ ಇನ್ನೊಬ್ಬರು ಎಚ್ಚಮ ನಾಯಕ, ಅವರೊಬ್ಬರು ಹೀರೋ. ಈ ಮೂರರಲ್ಲಿ ಈಗ ತನ್ನ ಮಗ ರಂಗರಾಯರನ್ನ ಯುವರಾಜನನ್ನಾಗಿ ನೇಮಿಸಿದ್ರು. ಇದರಲ್ಲಿ ಮೊದಲನೇವನು ರಂಗರಾಯ, ಅವನನ್ನ ಯುವರಾಜನನ್ನಾಗಿ ಮಾಡಿದ್ರು. ಆಯ್ತಾ? ಇದನ್ನ ಅನಕೃಷ್ಣರಾಯರು ಏನ್ ಬರೀತಾರೆ ಅಂತಂದ್ರೆ, ರಕ್ಕಸರಂಗಡಿ ಮಹಾದುರಂತವಾದ ಮೇಲೆ ಅಳಿಯ ರಾಮರಾಯರ ಸೋದರ ತಿರುಮಲರಾಯರು ಪೆನುಕೊಂಡೆಯಲ್ಲಿ ರಾಜ್ಯ ಸ್ಥಾಪಿಸಿದರು. ಅವರಿಂದ ಅರವೀಡು ವಂಶದ ಇತಿಹಾಸ ಆರಂಭ ಆಗುತ್ತೆ. ಆಯ್ತಾ? ಈ 46 ವರ್ಷಗಳ ಇತಿಹಾಸದಲ್ಲಿ ಅತ್ಯಂತ ಪ್ರಭಾವಶಾಲಿಯಾದ ವ್ಯಕ್ತಿ ಎಂದರೆ ವೆಂಕಟಪತಿ ರಾಯರು. ಸಾಮ್ರಾಜ್ಯದ ಜೀರ್ಣೋದ್ಧಾರ ಕೆಲಸದಲ್ಲಿ ವೆಂಕಟಪತಿ ರಾಯರು ಅನನ್ಯ ಶ್ರದ್ಧಾಭಕ್ತಿ ಸಾಮರ್ಥ್ಯ ತೋರಿಸಿ ವಿಖ್ಯಾತರಾಗಿದ್ದಾರೆ. ಶ್ರೀ ರಂಗರಾಯರು ರಾಮದೇವರಾಯರ ಕಾಲದ ರಾಜಕೀಯದಲ್ಲಿ ಪ್ರಧಾನ ಪಾತ್ರ ವಹಿಸಿರೋರು ಮತ್ತೊಬ್ಬ ಎಚ್ಚಮ ನಾಯಕರು. ಸ್ವಾಮಿನಿಷ್ಠೆ, ರಾಜ್ಯಭಕ್ತಿ, ಸಾಮ್ರಾಜ್ಯ ಭಕ್ತಿ ಅನ್ಯಾದೃಶವಾಗಿದೆ ಅಂತ ಬರೀತಾರೆ. ಆಯ್ತಾ ನೋಡ್ರಿ.
ಆಯ್ತಾ? ತಿರುಮಲ ರಾಯರು ಸದಾಶಿವರಾಯರನ್ನೇನೋ ತೀರ್ಸ್ಕೊಂಬಿಟ್ಟು ಅವ್ರನ್ನ ಕೊಂದಾಕ್ಬಿಟ್ಟು ರಾಜ್ಯ ಹತ್ಬಿಟ್ರು. ಆದರೆ ಅವ್ರಿಗೊಬ್ಬ ತಮ್ಮ ಇದ್ದ, ಜ್ಞಾಪಕ ಆಯ್ತಲ್ಲ? ಅಳಿಯ ರಾಮರಾಯರು ಮೂರು ಜನ ಅಣ್ಣ ತಮ್ಮಂದ್ರು. ಅಳಿಯ ರಾಮರಾಯರು, ತಿರುಮಲ ರಾಯರು, ವೆಂಕಟಾದ್ರಿಗಳು. ಅವ್ರಿಂದ ವೆಂಕಟಾದ್ರಿಗಳು ಇನ್ನೂ ಇರ್ತಾರೆ. ವೆಂಕಟಾದ್ರಿಗೂ ಇಷ್ಟ ಇರಲ್ಲ ಇವ್ರು ಈ ಥರ ಮಾಡಿದ್ದು. ಒಂದಿನ ಅಣ್ಣ ತಮ್ಮ ಡಿಸ್ಕಸ್ ಮಾಡ್ಬೇಕಾದ್ರೆ, ನಿನಗೆ ಬೇಕಿತ್ತ ಗುರು ಇವೆಲ್ಲ? ಅವನನ್ನು ಕೊಂದಾಕ್ಬಿಟ್ಟು ನೀನು ಸಿಂಹಾಸನ ಏರ್ಬೇಕಾಗಿದ್ದೇನು ಅಂಥದ್ದೇನು ನಿನಗೆ? ಯಾಕೆ ಅಂತಂದರೆ ಅವರು ಸದಾಶಿವರಾಯರು ಬೇರೆ ಪಾರ್ಟಿ ಕಟ್ತಾ ಇದ್ರು, ಅವ್ನು ಬೇರೆ ಪಾರ್ಟಿ ಕಟ್ಟಿದ್ರೆ ಏನು ನಡೀತಾ ಇರಲಿಲ್ಲ. ಅವ್ನ ಮಾತು ಯಾರು ಕೇಳ್ತಿರಲಿಲ್ಲ. ನಮ್ಮಣ್ಣ ಇದ್ರಲ್ಲ ರಾಮರಾಯರು, ಆ ಥರ ಏನಾರು ಮಾಡಿದ್ರ ಅವ್ರನ್ನ ಹೆಂಗೆ ಹೌಸ್ ಅರೆಸ್ಟ್ ಮಾಡ ರಾಜ್ಯ ಆಳ್ತಾ ಇದ್ರು, ಹಂಗೆ ನೀ ಕಂಟಿನ್ಯೂ ಮಾಡ್ಬೇಕಾಯ್ತು. ಅವ್ರನ್ನ ಯಾಕಪ್ಪ ಕೊಲ್ಲಕ್ಕೆ ಹೋದೆ ಅಂದ್ರೆ, ಇವ್ರ ಕೈಲಿ ಅದನ್ನ ಅರಗಿಸ್ಕೊಳ್ಳೋ ಇದಕ್ಕೆ ಶಕ್ತಿ ಇಲ್ಲ, ಮ್ಯಾನೇಜ್ ಮಾಡೋಕ್ಕಾಗ್ಲಿಲ್ಲ ಅವ್ರ ಕೈಲಿ, ಅದಕ್ಕೆ ಕೊಂದಾಕ್ಬಿಟ್ಟೆ ಅಂತಾರೆ. ಹಾಳಾಗೋಗ್ಲಿ, ಆಗಿದ್ದಾಯ್ತು, ಬಟ್ ಜನ ಇನ್ನೂ ಮರ್ತಿಲ್ಲ. ನೀನ್ ಮೂರು ಜನ ಮಕ್ಕಳಲ್ಲಿ ಒಬ್ಬನಿಗೇನೋ ಯುವರಾಜ ಪಟ್ಟ ಕಟ್ಬಿಟ್ಟಿದ್ಯಾ, ಇನ್ನಿಬ್ರು ಹಂಗೆ ಇದ್ದಾರೆ. ಯಾರು? ವೆಂಕಟಪತಿ ರಾಯ ಮತ್ತೆ ರಂಗರಾಯಂಗೆ ಪಟ್ಟ ಕಟ್ಬಿಟ್ಟಿದ್ಯಾ. ರಾಮರಾಯ ವೆಂಕಟಪತಿ ರಾಯ ಇನ್ನೂ ಹಂಗೆ ಇದ್ದಾರೆ. ಹಂಗೆ ಬಿಟ್ಬಿಟ್ರೆ ಇವ್ರು ಇವರೇ ಕಚ್ಚಾಡಕ್ಕೆ ಶುರು ಮಾಡ್ತಾರೆ. ರಾಮರಾಯನ ತೆಲುಗುನಾಡಿಗೆ, ವೆಂಕಟಪತಿ ರಾಯರನ್ನ ತಮಿಳುನಾಡಿಗೆ, ರಾಮರಾಯರನ್ನ ಕನ್ನಡ ನಾಡಿಗೆ, ರಂಗರಾಯರನ್ನ ತೆಲುಗುನಾಡಿಗೆ, ಈಗಂದ್ರೆ ಪೆನುಕೊಂಡೆಗೆ, ತೆಲುಗುನಾಡು ಅಂದ್ರೆ ತೆಲುಗುನಾಡಲ್ಲಿ ಕೂತ್ಕೊಂಡಿದ್ದಾರೆ ಇವರು, ಆಯ್ತಾ? ರಂಗರಾಯ ಯುವರಾಜ. ಸೊ ರಂಗರಾಯ ಯುವರಾಜ ಇಲ್ಲಿ ತೆಲುಗುನಾಡು ನೋಡ್ಕೊಳ್ಳಿ, ವೆಂಕಟಪತಿ ರಾಯನ ತಮಿಳ್ನಾಡು ಕಳಿಸ್ಬಿಡು, ಅವ್ರು ತಮಿಳ್ನಾಡು ನೋಡ್ಕೊಳ್ಳಿ. ರಾಮರಾಯ ಇದನ್ನಲ್ಲ ಅವನ್ನ ಮೈಸೂರು ಶ್ರೀರಂಗಪಟ್ಟಣ ಕಳಿಸ್ಬಿಡು, ಅವ್ನು ಕೂತ್ಕೊಂಡು ಕನ್ನಡ ನಾಡು ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಅದರಂತೆ ಸರಿ ಗುರು ನೀನು ಹೇಳ್ತಾ ಇರೋದು ಅಂತ ಹೇಳಿ ತಿರುಮಲ ರಾಯರು ತನ್ನ ಮಗ ದೊಡ್ಡ ಮಗ ರಂಗರಾಯರನ್ನ ತೆಲುಗುನಾಡಿಗೆ ಪೆನ್ಕೊಂಡೆಯಲ್ಲಿ ಕೂತ್ಕೊಂಡು ಮಿಕ್ಕಿದ ರಾಜ್ಯಭಾರ ನೋಡ್ಕೊಳಪ್ಪ ಅಂತ ಹೇಳ್ತಾರೆ. ಮತ್ತೆ ಇನ್ನೊಬ್ಬ ಮತ್ತೆ ವೆಂಕಟಪತಿ ರಾಯರು ಇರ್ತಾರಲ್ಲ, ಅವರನ್ನ ತಮಿಳ್ನಾಡು ನೋಡ್ಕೊಳಪ್ಪ ನೀನು, ತಮಿಳ್ನಾಡು ನೋಡ್ಕೊಪ್ಪ ಅಂದಾಗ ಇವ್ರೇನ್ ಮಾಡ್ತಾರೆ, ಚಂದ್ರಗಿರಿಗೆ ಹೋಗಿ ಕೂತ್ಕೋತಾರೆ. 10 ನಿಮಿಷ ಬೈಕಲ್ಲಿ ಹೋದ್ರೆ ನೀವು ತಿರುಪತಿಯಿಂದ 10 minutes bike ride Chandragiri ಪಕ್ಕದಲ್ಲೇ ಇದೆ. ಚಂದ್ರಗಿರಿ ಅರಮನೆ ಎಲ್ಲ ಇವತ್ತು ಉಳ್ಕೊಂಡಿದೆ. ಹಂಪಿ ಹೆಂಗಿತ್ತು ಅಂತ ನೋಡ್ಬೇಕಾದ್ರೆ ನೀವು ಚಂದ್ರಗಿರಿಗೆ ಹೋದ್ರೆ ಮಿನಿಯೇಚರ್ ಕಾಣುತ್ತೆ ನಿಮಗೆ. ಅಲ್ಲೋಗಿ ಕೂತ್ಕೋತಾರೆ. ರಾಮರಾಯರು ಏನು ಮಾಡ್ತಾರೆ, ಶ್ರೀರಂಗಪಟ್ಟಣಕ್ಕೆ ಬಂದು ಕೂತ್ಕೋತಾರೆ. ಇದರಲ್ಲಿ ರಾಮರಾಯರು ಅಲ್ಪಾಯುಷಿಗಳಾಗಿರ್ತಾರೆ. ಸಂಗಾಗಿ ಇವ್ರು ಮೂರು ಜನ ಬಂದು ಕೂತ್ಕೋತಾರೆ. ಇನ್ನೊಂದು 4 ವರ್ಷ ಕಳೆಯುತ್ತೆ. ಈ ತಿರುಮಲ ರಾಯರು ಎಲ್ಲಾನು ಅಧಿಕಾರ ವಹಿಸ್ಕೊಟ್ಬಿಡ್ತಾರೆ. ರಿಟೈರ್ಮೆಂಟ್ ಬೋರ್ಗ್ ಬರೋದು, ಮಾಮೂಲಿ ಸಾಹಿತ್ಯ, ಸಂಗೀತ, ಹಾಡು, ಡ್ಯಾನ್ಸು, ಪಾರ್ಟಿಂಗು ಎಲ್ಲ ನಡೀತಾ ಇರುತ್ತೆ. ಸೊ ಈ ಕಡೆ ಇದನ್ನೆಲ್ಲ ನೋಡ್ತಿದ್ದವ್ರಿಗೆ ಇವ್ರಿಗೆ ಕೆರೆತ ಹತ್ಕೊಳ್ಳುತ್ತೆ ನಮ್ಮ ಡೆಕ್ಕನ್ ಸುಲ್ತಾನೇಟ್ಗೆ. ಪುನಃ ಅಲ್ಲಿ ಕೂತ್ಕೊಂಡು ಪುನಃ ಬೆಳೀತಾವ್ರಲ್ಲ, ನಿಧಾನಕ್ಕೆಲ್ಲ ಬೆಳೀತಾವ್ರಲ್ಲ ಅಂತ. ಇವನು ಅದೇ ಅಲಿ ಆದಿಲ್ ಶಾ ಕಳಿಸ್ತಾನೆ, ಒಂದು ನಿರೂಪ ಕಳಿಸ್ತಾನೆ ಅಹಮದ್ನಗರ್ಗೆ. ಏನಪ್ಪ ಏನು ಗುರು ಹಿಂಗೆ ಪುನಃ ಅವ್ರು ಬೆಳೀತಾ ಇದಾರೆ, ಈಗ ಪೆನ್ಕೊಂಡೆಗೆ ಹೋಗ್ಬಿಟ್ಟು ಎಲ್ಲ ಪುನಃ ಶುರು ಹಚ್ಕೊಂಡು ಅವ್ರು ನೋಡ್ತಾ ಇದ್ದೀರಾ? ನೋಡ್ತಾ ಇದ್ದೀನಿ, ಆದರೆ ನಾವು ಕೊಟ್ಟಿರೋ ಏಟು ರಕ್ಕಸ್ತಂಗಡಿಗೆ ಇನ್ನೂ ಬೇಕವ್ರು ತುಂಬ ದಿನ ಇದು ಮಾಡ್ಕೊಳಕ್ಕೆ ಅಂತ. ಏ ಹಂಗಿಲ್ಲ, ಈಗೆಲ್ಲ ಆಲ್ರೆಡಿ ಚಿಗಿದ್ಕೊಂಡು ಬೆಳೀತಾ ಇದ್ದಾರೆ, ಅವ್ರ ಮೇಲೆ ಹೋಗಿ ಅಟ್ಯಾಕ್ ಮಾಡಲೇಬೇಕು ಅಂತ. ನೋಡು, ಈಗ ಆಲ್ರೆಡಿ ರಕ್ಕಸ್ತಂಗಡಿಗೆ ಯುದ್ಧ ಮಾಡೆಲ್ಲ ಸೋತೋಗ್ಬಿಟ್ಟವ್ರೆ, ಸಾಕಾಗ್ಬಿಟ್ಟಿರ್ತಾರೆ ಸೈನಿಕರಿಗೆ, ಸ್ವಲ್ಪ ಬ್ರೇಕ್ ಕೊಡಮ್ಮ ನೀನು ಅಂತ.
4 ವರ್ಷ ಆಯಿತು ಗುರು, 4 ವರ್ಷ ಆಗಿದೆ, ಸಾಕು, will start preparing ಅಂತ ಹೇಳ್ತಾರೆ. ಸೊ ಇವರು ಅಲ್ಲಿಂದ 300 ಕಿಲೋಮೀಟರ್ ದೂರದ ಪೆನುಕೊಂಡೆಗೆ ಹೋದ್ರೂ ಡೆಕ್ಕನ್ ಸುಲ್ತಾನೇಟ್ ಅಲ್ಲಿಗೆ ಬರಕ್ಕೆ ತಯಾರಾಗುತ್ತೆ. ನಾಳೆ ಹೇಳ್ತೀನಿ ಆ ಕತೆ.